ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಬಾಳೆ ಹೂ ಅಥವಾ ಬನಾನಾ ಫ್ಲವರ್, ಹಾಗೆ ನಾವು ಸಾಧಾರಣವಾಗಿ ಪೂಂಬೆ ಅಂತ ಕೂಡ ಹೇಳ್ತೇವೆ. ಇದರ ಚಟ್ನಿಯನ್ನು ಹೇಗೆ ಮಾಡುವುದು ಅಂತ ನೋಡುವ. ಇದನ್ನೀಗ ಈ ಥರ ರೌಂಡ್ ರೌಂಡಾಗಿ ಕಟ್ ಮಾಡ್ತಾ ಇದ್ದೇನೆ. ಇದು ಸ್ವಲ್ಪ ಚಿಕ್ಕ ಪೂಂಬೆ, ಹಾಗೆ ಇದನ್ನು ಪೂರ್ತಿಯಾಗಿ ಹಾಕಿಕೊಳ್ತಾ ಇದ್ದೇನೆ. ಇದರ ಹೊರಗಿನ ಸಿಪ್ಪೆಗಳೆಲ್ಲ ಸ್ವಲ್ಪ ತೆಗೆದಿದ್ದೇನೆ, ಹಾಗಾಗಿ ಇದು ತುಂಬ ಚಿಕ್ಕ ಸೈಜ್ ಇದೆ. ಇದರಲ್ಲಿ ಕಸಗಳೇನೂ ಹಾಗೆ ಇಲ್ಲ, ಹಾಗಾಗಿ ಇದನ್ನೆಲ್ಲ ಈ ರೀತಿಯಾಗಿ ಕಟ್ ಮಾಡಿಕೊಳ್ತಾ ಇದ್ದೇನೆ. ಹೊರಗಿನ ಎಲ್ಲ ಸಿಪ್ಪೆಗಳು ಹಾಗೇ ಇದ್ದು ಕಟ್ ಮಾಡಿಕೊಳ್ಳೋದಾದರೆ ಈ ಥರದ ಕೆಲವು ಕಡ್ಡಿ ಥರ ಇರುವ ಕಸ ಇರ್ತದೆ ಅದರಲ್ಲಿ, ಅದನ್ನು ತೆಗೆದುಕೊಡಬೇಕು. ಇಲ್ಲದಿದ್ದರೆ ಅದು ತಿನ್ನುವಾಗ ಬಾಯಿಗೆ ಸಿಗುವ ಸಾಧ್ಯತೆ ಇರ್ತದೆ. ಇದನ್ನೀಗ ಒಂದು ಪಾತ್ರೆಗೆ ಹಾಕಿಕೊಳ್ತಾ ಇದ್ದೇನೆ. ಕಬ್ಬಿಣದ ಅಂಶ ಹೇರಳವಾಗಿರುವ ಈ ಪೂಂಬೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದಕ್ಕೆ ಒಂದು ಚಿಕ್ಕ ತುಂಡು ಹುಳಿಯನ್ನು ಸೇರಿಸಿಕೊಳ್ತಾ ಇದ್ದೇನೆ. ಹಾಗೆ ರುಚಿಗೆ ಬೇಕಾದಷ್ಟು ಉಪ್ಪನ್ನು ಕೂಡ ಹಾಕಿಕೊಳ್ತಾ ಇದ್ದೇನೆ. ಸ್ವಲ್ಪ ನೀರನ್ನು ಕೂಡ ಸೇರಿಸಿ ಇದನ್ನೀಗ ಬೇಯಿಸಿಕೊಳ್ಳುವಂಥದ್ದು. ಉಪ್ಪು, ಹುಳಿ, ಖಾರವನ್ನು ಇಷ್ಟಪಟ್ಟು ತಿನ್ನುವ ನಾವು ಈ ಸ್ವಲ್ಪ ಕನರು ಚೊಗರಿರುವಂತಹ ಆಹಾರ ಪದಾರ್ಥಗಳನ್ನು ತಿನ್ನಲಿಕ್ಕೆ ಹಿಂದೇಟು ಹಾಕ್ತೇವೆ. ವಾರಕ್ಕೊಮ್ಮೆಯ ತಿಂಗಳಿಗೊಮ್ಮೆಯ ಹೀಗೆ ಸೇವಿಸಿಕೊಳ್ಬೇಕು. ಇದರ ಕನರನ್ನು ನಾನು ತೆಗೆದುಕೊಂಡಿಲ್ಲ. ಈ ರೀತಿಯಾಗಿ ಚಟ್ನಿ ಮಾಡಿದರೆ ತುಂಬ ರುಚಿಕರವಾಗಿರ್ತದೆ. ಚಟ್ನಿಗೆ ಸ್ವಲ್ಪ ತೆಂಗಿನಕಾಯಿ ತುರಿ ಕೂಡ ಸೇರಿಸಿಕೊಳ್ಬೇಕಾಗ್ತದೆ. ಹಾಗೆ ತೆಂಗಿನಕಾಯಿಯನ್ನು ಒಡೆದು ಇದನ್ನೀಗ ತುರಿದುಕೊಳ್ತಾ ಇದ್ದೇನೆ. ತೆಂಗಿನ ತುರಿ ಹೆಚ್ಚೇನು ಬೇಡ, ಒಂದು ಚಿಕ್ಕ ಕಪ್ಪಾಗುವಷ್ಟಿದ್ದರೆ ಸಾಕು. ಇದೀಗ ಚೆನ್ನಾಗಿ ಬೆಂದಿದೆ. ನೀರು ಸ್ವಲ್ಪವೇ ಹಾಕಿ ಬೇಯಿಸಿಕೊಳ್ಬೇಕು. ಇದರ ನೀರು ಪೂರ್ತಿ ಡ್ರೈ ಆದಷ್ಟು ಒಳ್ಳೆಯದು. ಸ್ಟವ್ ಆಫ್ ಮಾಡಿಕೊಳ್ತಾ ಇದ್ದೇನೆ. ಇದೀಗ ಪೂರ್ತಿಯಾಗಿ ತಣ್ಣಗಾಗಬೇಕು. ಈಗ ಮೂರು ಒಣಮೆಣಸು ತೆಕ್ಕೊಂಡಿದ್ದೇನೆ. ಇದನ್ನು ಕಟ್ ಮಾಡಿಕೊಂಡು ಫ್ರೈ ಮಾಡಲಿಕ್ಕೆ ಹಾಕ್ತಾ ಇದ್ದೇನೆ. ಖಾರ ಜಾಸ್ತಿ ಬೇಕು ಅಂತ ಇದ್ದರೆ ಇನ್ನೂ ಒಂದೆರಡು ಹೆಚ್ಚು ಹಾಕಿಕೊಳ್ಬೋದು. ಹಾಗೆ ಮೂರು ಬೆಳ್ಳುಳ್ಳಿ ಎಸಳನ್ನು ಕೂಡ ಸೇರಿಸಿದ್ದೇನೆ. ಸ್ವಲ್ಪ ಫ್ರೈ ಮಾಡಲಿಕ್ಕೆ ಎಣ್ಣೆ. ಇದನ್ನೀಗ ಚಿಕ್ಕ ಉರಿಯಲ್ಲಿ ಮೆಣಸು ಚೆನ್ನಾಗಿ ಫ್ರೈ ಆಗುವಷ್ಟು, ಕರುಕುರು ಅನ್ನುವಷ್ಟು ಫ್ರೈ ಮಾಡಿಕೊಳ್ಬೇಕು. ನೋಡಿ, ಇದೀಗ ಸ್ಟವ್ ಆಫ್ ಮಾಡಿದ್ದೇನೆ. ಚೆನ್ನಾಗಿ ಫ್ರೈ ಆಗಿದೆ.
ಈಗ ಬೇಯಿಸಿ ತಣ್ಣಗಾದ ಬಾಳೆ ಹೂವನ್ನು ಮಿಕ್ಸಿ ಜಾರಿಗೆ ಹಾಕಿಕೊಳ್ತಾ ಇದ್ದೇನೆ. ಹಾಗೆಯೇ ಒಂದು ಕಪ್ ಆಗುವಷ್ಟು ತೆಂಗಿನ ತುರಿಯನ್ನು ಕೂಡ ಸೇರಿಸಿಕೊಳ್ತಾ ಇದ್ದೇನೆ. ಹುರಿದಿಟ್ಟ ಮೆಣಸು ಬೆಳ್ಳುಳ್ಳಿಯನ್ನು ಇದಕ್ಕೆ ಸೇರಿಸಿಕೊಳ್ತಾ ಇದ್ದೇನೆ. ಇದನ್ನು ತುಂಬ ನೈಸಾಗಿ ಅರೆಯುವುದೇನು ಬೇಡ. ಇದನ್ನೀಗ ನೀರು ಹಾಕದೆ ಹೀಗೆ ಹುಡಿ ಮಾಡಿಕೊಂಡಿದ್ದೇನೆ. ಉಳಿದ ಸ್ವಲ್ಪ ನೀರನ್ನು ಇದಕ್ಕೆ ಸೇರಿಸಿ ಇನ್ನೊಮ್ಮೆ ಹುಡಿ ಮಾಡಿಕೊಂಡಿದ್ದೇನೆ. ಬೇರೆ ನೀರನ್ನು ಆ್ಯಡ್ ಮಾಡಿಲ್ಲ. ಬಾಳೆ ಹೂವನ್ನು ಬೇಯಿಸುವಾಗ ಪೂರ್ತಿಯಾಗಿ ನೀರನ್ನು ಡ್ರೈ ಮಾಡಿಕೊಂಡ್ರೆ ಇನ್ನೂ ಕೂಡ ಸ್ವಲ್ಪ ಉದುರುದುರಾಗಿ ಚಟ್ನಿಯನ್ನು ಮಾಡಿಕೊಳ್ಬೋದು. ಉಪ್ಪು, ಹುಳಿ, ಖಾರ ಎಲ್ಲ ಸ್ಟ್ರಾಂಗ್ ಆಗಿರುವಂತಹ ತುಂಬ ರುಚಿಕರವಾದ ಬಾಳೆ ಹೂವಿನ ಚಟ್ನಿ ನಿಮಗೂ ಇಷ್ಟ ಆಯಿತು ತಾನೇ? ಊಟಕ್ಕೆ ತುಂಬ ರುಚಿಕರವಾದ ಚಟ್ನಿ ಸಿದ್ಧವಾಗಿದೆ. ನಿಮಗೂ ಇಷ್ಟ ಆಯಿತು ತಾನೇ? ನೀವು ಟ್ರೈ ಮಾಡಿ ನೋಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನೋಟಿಫಿಕೇಷನಿಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you.